thank <laughs> you ಬೇಡಿದ ಭಾಗ್ಯ ಕೊಟ್ಟು ಕರುಣೂಸಿರುತ್ತಿರುವ ತಂದೆ ತಾಯಿನ ಕಳೆದುಕೊಂಡು ಬೀದಿಯಲ್ಲಿ ಅತ್ತು ಕರೆಯುತ್ತಿರುವಾಗ ನನ್ನ ಪತಿ ಶ್ರೀರಾಮಚಂದ್ರನಿಂದ ನನಗೆ ಮಾಂಗಲ್ಯ ಭಾಗ್ಯವನ್ನ ನೀಡಿದೆ ಅಂದಿನಿಂದ ಹಿಂದಿನವರೆಗೂ ಈ ಪತಿ ಮನೆಯೇ ನನಗೆ ದೇವ ಮಂದಿರ ಅದರಲ್ಲಿ ಪತಿಯ ಆರಾಧ್ಯ ನನ್ನ ಮೈದನರಾದ ಭರತ್ ಲಕ್ಷ್ಮಣರೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿದ್ದಂತೆ ಆದ್ರೆ ತಮ್ಮಂದರು ಮುದಿಸುವ ಸಲುವಾಗಿ నా పతి కలిత కష్ట న ఆతిలో తండే ఈ నిన్న మనతన మే సదా నిన్న కృప తోరి నన్న రక్షణ మో భార నిన్నే కోరి శ్వేత ఏను శీతా పన్నీస్వామి ಇಂದು ಆ ಮಾರುತೇಶ್ವರ ಜಾತ್ರೆ ಅಲ್ವಾ ಮಾರುತೇಶ್ವರ ಪೂಜೆ ಮಾಡ್ತಾ ಸೀತಾ ಮನೆಯಲ್ಲಿ ಯಾರಾದರೂ ಏನಾದರೂ ಅಂದರೆ ಇಲ್ಲ ನನ್ನ ಮನಸ್ಸಿನಿಂದ ಏನಾದರೂ ಆಯ್ತು ಹೇಳು ಸೀತಾ ಹೇಳು ನಿಮ್ಮಂತ ಪುಣ್ಯ ಪುರುಷರ ಕೈ ಹಿಡಿದ ಮೇಲೆ ನನಗೆ ಯಾವ ತೊಂದರೆಯೂ ಇಲ್ಲ ಆದ್ರೆ ನೀವು ಬಡುತ್ತಿರೋ ಕಷ್ಟವನ್ನು ನೋಡಿ ಈ ನನ್ನ ಮನ ಮಿಡಿಯುತ್ತಿದೆ ಪತಿದೇವ ಸುಳ್ಳು ಹೇಳಬೇಡ ಸುತ್ತ ಸುಳ್ಳು ಹೇಳಬೇಡ ನಿನ್ನ ಮನದಾದರೆ ನೀವು ನಾನು ಚೆನ್ನಾಗಿ ಬಲಿ ಸೀತಾ ಚೆನ್ನಾಗಿ ಹತ್ತು ವರ್ಷದಿಂದ ಮಗುವೆಯಾಗಿ ಮಡಿನಲ್ಲಿ ಮಗುವಿಲ್ಲ ಎಂಬ ಕೊರಗು ಬಲವಾಗಿ ಕಾಡುತ್ತಿದೆ ಸೀತಾ ಬಲವಾಗಿ ಕಾಡುತ್ತಿದೆ ಕೀಷ್ಟ ಜನರ ಮಾತನಾಡುತ್ತಿರುವ ಬಂಜ ಎಂಬ ಏಳಾಕ್ಷರ ನಿಮ್ಮ ಕಿವಿಗೆ ಬಿದ್ದು ನಿನ್ನ ಮನ ಬದುಡುತ್ತೆ ಮಕ್ಕಳ ಭಾಗ್ಯ ಭಾಗ್ಯ ಪುಣ್ಯ ಭೂಮಿ ್ರೆ ಅದಕ್ಕೆ ಪುಣ್ಯ ಮಾಡಿರ್ಬೇಕು ದೈವಾನುಗ್ರಹ ಇರಬೇಕು ಅದು ನನ್ನ ಪಾಲಿಗೆ ಇಲ್ಲ ಅಂತ ಕಾಣಿಸುತ್ತೆ ಹೋಗ್ಲಿ ಬಿಡಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ಮೈತ್ರಿರುವಾಗ ಆ ಚಿಂತೆ ನನಗೆ ಯಾಕೆ ಬೇಕು ನಿನ್ನಂತ ಸತಿ ಶಿರಾಮಣೆಯ ಕೈ ಹಿಡಿದ ನಾನು ಪುಣ್ಯವಂತ ಸೀತಾ ಪುಣ್ಯವಂತ ಮೈದಿನರ ಮೇಲೆ ಕಟ್ಟಿಕೊಂಡಿರುವ ಕನಸು ಹೊತ್ತಿರುವ ಹರಕೆ ಇತರರಿಗೂ ಮಾದರಿಯಾಗಲಿ ಸೀತಾ ಇತರರಿಗೆ ಮಾದರಿಯಾಗಲಿ ಅದು ನನ್ನ ಪುಣ್ಯ ಕಣ್ರಿ ಯಾಕಂದ್ರಿ ಆ ಶಿವನಿಗೆ ಹೂ ಅಂದ್ರೆ ಪಂಚಪ್ರಾಣ ನನಗೆ ನೀವು ಅಂದ್ರೆ ಪಂಚಪ್ರಾಣ ಈ ಮನೆಯಲ್ಲಿ ನನ್ನಿಂದ ತೊಟ್ಟಿಲು ತೂಗುತ್ತಿದ್ರು ಕೂಡ ನನ್ನ ಮೇಲೆ ನಿಮ್ಮ ಪ್ರೀತಿ ಕಿಂಚಿತೂ ಕಡಿಮೆ ಆಗಿಲ್ಲ ಸೌದಿಯ ತರುವ ಸಾಹಸ ಕೂಡ ಮಾಡಿಲ್ಲ ಅಂದಮೇಲೆ ಈ ನಿಮ್ಮ ಋಣವನ್ನು ನಾನು ಹೇಗೆ ತಾನೇ ತೀರಿಸಲಿ ಸೀತಾ ಅಳಬೇಡ ನಾನು ದೇಹ ನೀನು ಪ್ರಾಣ ಬೆಳಿಂಬ ಸಾಗರದಲ್ಲಿ ಎಷ್ಟು ಎಲೆಗಳು ತಿಳಿಸಿದರು ನಾವು ಧೈರ್ಯದಿಂದ ಈಜು ದಡ ಸೇರೋಣ ಸೀತಾ ಈಜು ದಡ ಸೇರೋಣ ആദർശ ദമ്പതിസരു പടയോണ മൊത്തലില്ല കൊറത്തി നിന്നു മൊത്ത കൊറകത്തിനണ്ടു ദിവജില്ല നാളെ വന്നില്ല ഒന്ന് ദിന കരത്തി കൂടി കൂടി എഴുതി സീത കൂടി കൂടി ಿರಬೇಕು ನೀವು ಹೇಳಿದದೇ ಆಗ್ಲಿ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುವುದಿ ನಿಜವಾದ ಸತಿ ಆದ ಧರ್ಮ ಬಿಡಿ ಆ ಭಗವಂತ ಕಂತೆ ಒಂದು ಮಗು ಬೇಕೆ ಎರಡು ಮಕ್ಕಳು ಬೇಕಿದ್ರೆ ಈ ಮನೆಯಲ್ಲಿ ಕುಣಿದಾಡಬಹುದಲ್ಲವೇ ನಿಜ ಶೀತ ಆ ದೇವರು ಮೊದಲು ಕಷ್ಟವನ್ನು ಕೊಡುತ್ತಾನೆ ನಂತರ ಕೈ ಹಿಡಿದು ಕಾಪಾಡುತ್ತಾನೆ అల్వరకు తాళమేందీత తాళమేందర్ బందా బరలి ఆ భగవంతన కృపే ఉందిర ఒక నిమిష తడి ని ప్రసాద కొతూరి నొక్క భావించేను ನಿನ್ನಂತ ಒಪ್ಪಿಗೆ ಪಡೆದು ನನ್ನ ತಮ್ಮಂದಿಯರು ಪುಣ್ಯವಂತರು ಸೀತಾ ಪುಣ್ಯವಂತರು ಹಾ ಸೀತಾ ನಿನ್ನದೊಂದು ಮಾತು ಕೇಳಲಿ ಒಂದು ಮಾತು ಕೇಳಿ ಸಾವಿರ ಮಾತಿದ್ರೂ ಕೇಳಿ ನನ್ನ ಜೀವ ಕೊಟ್ಟಾದರೂ ನಡೆಸಿ ಕೊಡ್ತೀನಿ ಸೀತಾ ನನ್ನ ತಮ್ಮಂದಿರನ್ನು ನಿನಗೆ ಏನಾದರೂ ತೊಂದರೆ ಆದರೆ ನಿನಗೆ ಸಹಿಸಿಕೊಳ್ಳುವಷ್ಟು ಶಕ್ತಿ ಇದೆ ತಾನೆ ನಾವು ಸಸಿಗೆ ನೀರನ್ನು ಎರೆಯುವುದು ಅದು ಮರವಾಗಿ ಬೆಳೆದು ನಮ್ಗೆ ನೆರಳು ನೀಡುತ್ತದೆ ಅಂತ ಅದೇ ನೆರಳು ಕೊಡುವ ಆ ಮರವ ಬಿಡಿ ಮೇಲಾಗಿ ಮೈ ಮೇಲಿಪಿತ್ರಿ ಅದಕ್ಕೆ ಯಾರು ತಾನೇ ಏನು ಮಾಡಲು ಸಾಧ್ಯ ಅದು ನಮ್ಮ ದುರಾದೃಷ್ಟ ಅಷ್ಟೇ ರೀ ಶೀತಾ ನಿನ್ನ ಮಾತನ್ನು ಕೇಳಿ ನಾನು ಮೂಕನಾದೆ ಶೀತಾ ಮೂಕನಾದೆ ಚಿನ್ನ ನಿನ್ನ ಮನಸ್ಸಿಗೆ ಸಲ್ಲದ ಪ್ರಶ್ನೆಯನ್ನು ಕೇಳಿ ನಿನ್ನ ಮನಸ್ಸು ನೋಯಿಸಿಬಿಟ್ಟೆ ಸೀತಾ ನಿನ್ನ ಮನಸ್ಸನ್ನು ನೋಯಿಸಿಬಿಟ್ಟೆ ಸೀತಾ ಸೀತಾ ನಿನ್ನ ವಹಿಸಿಬಿಟ್ಟೆ ಹೌದು ಎಂದಿಗೂ ಸಾಧ್ಯವಿಲ್ಲ ಯಾಕಂದ್ರೆ ಅವರು ಯಾರು ತಮ್ಮಂದರೆ ಹೇಳಿ ಇಡೀ ಹತ್ತು ಹಳಿಗೆ ನ್ಯಾಯ ಹೇಳುವ ಹಸಿದವರಿಗೆ ಅನ್ನ ನೀಡುವ ನಂಬಿದರಿಗೆ ಜೀವ ಕೊಡುವ ಈ ಶ್ರೀರಾಮನ ಔಳಿ ಸಹೋದರರು ಅವರು ಇದು ರೈತ ಮನೆತನ ನೀನೇ ಈ ರೈತ ಮೆಚ್ಚಿದ ಮಡದಿ ಈ ಮನೆ ಬೆಳಗುವ ಜ್ಯೋತಿ ಿಬ್ಬರು ನನ್ನ ಕಣ್ಣುಗಳಿದ್ದ ಹಾಗೆ ನಿಮ್ಮಲ್ಲಿ ಇದರ ಏನಾದರೂ ಆದರೆ ನಾನು ಜೀವಂತ ಬದ ಕಲಾರೆ ಸೀತಾ ಜೀವಂತ ಬದ ಕಲಾರೆ ನಂಬಿದವರಿಗೆ ನೆರಳು ನಿಂದರಾಗದಿರಿ ಅಂತ ಆ ದೇವರಲ್ಲಿ ನಾನು ಕೂಡ ಬೇಡಿಕೊಳ್ಳುತ್ತೀನಿ ಸರಿ ಬನ್ನಿ ತುಂಬಾ ಹೊತ್ತಾಯ್ತು ನಿಮ್ಗಾಗಿ ಸಿಹಿ ಅಡುಗೆ ಮಾಡ್ತೀನಿ ಊಟ ಮಾಡುವರಂತೆ ನಿನ್ನ ಹಿತವಾದ ಮಾತುಗಳನ್ನು ಆಲಿಸಿ ಹಸಿದ ಹೊಟ್ಟೆ ತುಂಬಿದಂತಾಯ್ತು ನನಗೆ ಬೇಕಾಗಿರುವುದು ನಿನ್ನ ಶ್ರೀಮುತ್ತಿನ ತಾಂಬೂಲ ಏನಿದು ಪೂಜೆ ಸಮಯದಲ್ಲಿ ಕೂಡ ಏ ನಿಮ್ಮ ಹುಡುಗಾಟ ನೋಡಿ ನನ್ನ ಮೈದುನರ್ ಬರೋ ಹೊತ್ತಾಗಿದೆ ನಾನು ಒಳಗಡೆ ಹೋಗ್ತೀನಿ ಅವರು ಬರೋಬರವಾಗಿ ಮುಗಿದು ಹೋಗಲಿ ನಮ್ಮಿಬ್ಬರ ನಮ್ಮ ದೊರಗೀತೆ ಆಯ್ತು ರೀ ನಿಮ್ಮ ಆಸೆ ಅಂತ ಆಗ್ಲಿ

よろしお願いします。<music> I'm not अॻुकड़ अग नं की बस सम्झि प्र हेलू ओ प्रिय ओ प्रिय नीनandre मुंबईस्ता सुहमतीना ಆ ಅತ್ತಿಗೆ ಪರಪ ಮೈತುನಾ ಯಾವಾಗ ಬಂದೆ ಅಂದ ಹಾಗೆ ನೀನು ಹೋದ ಕೆಲಸ ಏನಾಯ್ತಪ್ಪ ಮಣ್ಣು ಪಾಲಾಯ್ತು ಅತ್ತಿಗೆ ಮಣ್ಣು ಪಾಲಾಯ್ತು ಯಾಕೋಕ್ಕಂತ ಏನಾಯ್ತು ಏನಾಯ್ತು ಅಂತ ಹೇಳಪ್ಪ ಅದೇನಾಯ್ತು ಅಂತ ಹೇಳುವ ಲಕ್ಷ್ಮಣ ಒಗಟಾಗಿ ಹೇಳಿದರೆ ಅದೇನಂತ ತಿಳಿಯಬೇಕು ನಮಗೆ ಅಣ್ಣ ಹೊಗಳಿರಲು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಷ್ಟಪಟ್ಟು ಓದಿದ ನನಗೆ ಮೋಸ ನಾ ದುಷ್ಟ ನಾನು ನಾನೆಷ್ಟೇ ಉತ್ತಮ ಅಂಕಗಳನ್ನು ಪಡೆದರು ದುಡ್ಡಿನಾಜಗಾಗಿ ಮತ್ತೊಬ್ಬರಿಗೆ ನಾವು ಕೊಡಿಸಿದ ವಂಚಕರಿಗೆ ನಮ್ಮಂತ ಕಂಡಿರುವು ಎಲ್ಲಿ ಅರ್ಥವಾಗಬೇಕಣ್ಣ ನಮ್ಮಂತ ಕಣ್ಣಿರುವು ಅರ್ಥವಾಗಬೇಕು ಹೇ ನಾ ಹೋಗ್ಲಿ ಬಿಡಪ್ಪ ಹತಾಶನಾಗಬೇಡ ತುಂಡು ಹಾಳಿಲಿ ಎಲ್ಲೋ ನಡೆದು ಹೋಗುತ್ತಿರುವಾಗ ನಿನ್ನೆ ಅಂತ ವಿದ್ಯಾವಂತನಿಗೆ ಅನ್ಯಾಯವಾಗೋದು ಸಹಜ ಆದ್ರೆ ಪ್ರಯತ್ನ ಮಾಡೋದನ್ನು ಮಾತ್ರ ನಿಲ್ಲಿಸಬೇಡ ಮರ ಯತ್ನ ಮಾಡು ಅಂತ ಹಿರಿಯರ ಹೇಳಿದ ವಾಣಿಯನ್ನು ನೀನು ಕೇಳಿಲ್ಲವೇ ಹೌದು ತಮ್ಮ ನಿನ್ನ ಹತ್ತಿಗೆ ಹೇಳೋದರಲ್ಲಿ ಅರ್ಥವಾಗಿದೆ ಕತ್ತಲೆಯಾಗಿ ನಿಂದು ಕೊರೆಬೋದಕ್ಕಿಂತ ಬೆಳಕು ಹುಡುಕೋ ಪ್ರಯತ್ನ ಮಾಡಬೇಕಪ್ಪ ಬೆಳಕು ಹುಡುಕೋ ಪ್ರಯತ್ನ ಮಾಡಬೇಕು ಸಾಧ್ಯವಿಲ್ಲಣ ಸಾಧ್ಯವಿಲ್ಲ ನಾನು ಸಾಕಷ್ಟು ಬಾರಿ ಪ್ರಯತ್ನಿಸಿದರೂ ನನಗೊಂದು ನೌಕರಿ ದೊರಕಲಿಲ್ಲ ನಾ ದೊರಕಲಿಲ್ಲ ಅಂದ ಮೇಲೆ ನನಗೆ ಓದು ಬೇಡ ನಾ ಓದು ಬೇಡ ನಾನು ನಿನ್ನ ಜೊತೆ ಈ ಭೂಮಿ ತಾಯಿಯ ಸೇವೆ ಮಾಡುತ್ತೇನೆ ನಾ ಸೇವೆ ಮಾಡುತ್ತೇನೆ ನಿನ್ನ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತೇನೆ ನಾ ದುಡಿಯುತ್ತೇನೆ ನೆಂಬಿನ ತಾಯಿ ಯಾವತ್ತು ಮೋಸ ಮಾಡ ಅಣ್ಣ ಅತ್ತಿಗೆ ಇದೇನು ಯಾವುದೋ ಗಾಢವಾದ ಚಿಂತೆಯಲ್ಲಿ ತೊಡಗಿದ್ದೀರಿ ಅದೇನೆಂಬುದು ನನಗೆ ತಿಳಿಯಬಹುದೇ ಬಾಬರ ನಾನಂತೂ ಓದಲಿಲ್ಲ ಬರೆಯಲಿಲ್ಲ ಕಲಿಯಲಿಲ್ಲ ನನ್ನ ತಮ್ಮಂದಿರ ಬರೋ ಓದಲಿ ವಿದ್ಯಾವಂತರಾಗಲಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಲೆಂದು ಕಷ್ಟಪಟ್ಟು ಓದಿಸಿದೆ ಆದರೆ ಕೆಲಸಕ್ಕೆಂದು ಹೋಳೇನೆ ನನ್ನ ಲಕ್ಷ್ಮಣನಿಗೆ ಅನ್ಯಾಯ ಮಾಡಿದರಪ್ಪ ಭ್ರಷ್ಟ ಅಧಿಕಾರಿಗಳು ಅಂದರೆ ನಾನು ನಿನ್ನ ಮಾತಿನ ಅರ್ಥ ಪರೀಕ್ಷೆಯಲ್ಲಿ ಪ್ರಥಮರೇ ಪಡೆದ ನನ್ನನಿಗೆ ಮೋಸವಾಯಿತೆ ಹೌದು ತಮ್ಮ ಕೆಲಸ ಬೇಕೆಂದರೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಂಚ ಕೇಳಿದರಪ್ಪ ಅದು ನನ್ನಿಂದ ಆಗದು ಎಂದ ಬಾಗಿಲಿನಿಂದ ನನ್ನ ಕೈ ಕೊಟ್ಟು ಗುತ್ತಿಗೆ ಹೇಗೆ ದೋಡಿಬಟ್ಟರಪ್ಪ ಅಯ್ಯೋ ಪಾಪಿಗವ ಲಂಚ ದಾಸಗಾಗಿ ಸಂಚು ಮಾಡಿ ನನ್ನ ಅಣ್ಣನನ್ನೇ ಹೊರತಾ ಇದ್ದೀರೋ ನಿಮ್ಮನ್ನು ಸುಮ್ಮನೆ ಬಿಡಲಾರೆ ಅಣ್ಣ ಈಗಲೇ ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ ಮೈದನ ತಿದ್ದುಕೊಳ್ಳಪ್ಪ ಎಲ್ಲವನ ಹಣದಿಂದ ಕೊಂಡುಕೊಳ್ಳುವ ಅವ್ರ ಜೊತೆಗೆ ಕೆನಕಾಡೋದಕ್ಕೆ ನಮ್ಮಿಂದ ಆಗೋದಿಲ್ಲಪ್ಪ ಯಾಕಂದ್ರಿ ಅವರು ಕಿತ್ತುಕೊಂಡಿದ್ದು ನನ್ನ ಮೈದನ ಕೆಲಸ ಹೊರತು ಅವನ ಭವಿಷ್ಯವನಲ್ವಲ್ಲ ಇನ್ನು ನನಗೆ ನೀನು ಬೇಕಿದ್ದರೆ ನನ್ನ ತಮ್ಮ ಕಲಿತು ಅಪ್ರೈಸರಿಗೆ ತಕ್ಕ ಶಿಕ್ಷೆ ನೀಡಲಿ ಅತ್ತಿಗೆ ತಕ್ಕ ಶಿಕ್ಷೆ ನೀಡಲಿ ಸೋಲೆ ಗೆಲುವಿನ ಸೋಪಾನವನ್ನು ತಿಳಿದುಕೊಂಡು ಓದನ ಮುಂದೆ ಒರೆಸು ಅದೊಳಗೆ ಭರತ್ ಕೂಡ ಓದಲಿ ಈ ರೈತರ ಬದುಕು ಜೂಜಾಟದ ಆಟದಂತ ಆಗಿ ಹೋಗಿದೆ ಸಾಲ ಶೂಲ ಮಾಡಿ ಬೀಜ ಗೊದ್ದ ಬೊಬ್ಬರನ್ನು ತಂದು ಈ ಭೂತಾಯ ಮಡಿಲಿಗೆ ಸುರಿದರೂ ಕೂಡ ನಾವು ಬೆಳೆದ ಬೆಳೆಗೆ ಬೆಲೆಯೇ ಇಲ್ಲದಂತಾಗಿದೆ ಅದರಲ್ಲಿ ಮತ್ತೊಬ್ಬರ ಕೈ ಮುಂದೆ ಹೋಗಿ ಭಿಕ್ಷುಕರಂತೆ ಕೈ ಚಾಚುವಂತಾಗಿದೆ ಶಾಲಾ ವಿಸೂಲವಾಗಿ ನಿಂತು ಈ ರೈತರನ್ನು ತಿಳಿಯುವಂತಾಗಿದೆ ಲಕ್ಷ್ಮಣ ನನ್ನ ಮಾತು ಕೇಳು ಲಕ್ಷ್ಮಣ ನನ್ನ ಮಾತು ಕೇಳು ನೋ ಅಂತ ಸಂಕಟ ನನ್ನದ ಕೊನೆ ಆಗಲಿ ನಿಮಗೂ ನಿಮ್ಮ ಮಕ್ಕಳಿಗೂ ಬರದಿರಲಪ್ಪ ಬರದಿರಲಿ ನೀವು ದೊಡ್ಡ ಸಾಯವರಾಗಿ ಬರುವುದನ್ನು ನೋಡುವ ಭಾಗ್ಯ ನನ್ನದಾಗಲಪ್ಪ ನನ್ನದಾಗಲಿ ಅಣ್ಣ ನನ್ನ ಆಶೆ ಗೋಪುರುವ ಕುಸಿದು ಅಣ್ಣ ಕುಸಿದು ಹೋಯ್ತು ಇನ್ನು ಇದರ ಮೇಲೆ ನನಗೆ ನಂಬಿಕೆ ಇಲ್ಲ ನಾ ನಂಬಿಕೆ ಇಲ್ಲ ನಾನು ಇದೇ ಊರಲ್ಲಿ ಒಂದು ಗ್ಯಾರೇಜ್ ತೆಗೆದು ಅದರಲ್ಲಿ ಬರುವಳದಿಂದ ನನ್ನ ತಮ್ಮನಾದರೂ ವಿದ್ಯಾಭ್ಯಾಸ ಅಣ್ಣ ನನಗೆ ಒತ್ತಾಯ ಮಾಡಬೇಡ ನಾ ಒತ್ತಾಯ ಮಾಡಬೇಡ ಆಯ್ತು ತಮ್ಮ ನಿನ್ನಿಷ್ಟರಂತೆ ಆಗಲಿ ನಿನ್ನ ಮನ ಮನಿಸುವಂತೇನು ಮಾಡಲಾರಪ್ಪ ನಾನೇನು ಮಾಡಲಾರ ಈ ಈ ನಿಮ್ಮ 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 ನಿಂತಿರುತ್ತಾನೆ ಚಿಂತಿಸಬೇಡಪ್ಪ ಚಿಂತಿಸಬೇಡ ಅಣ್ಣ ನಾನು ಕೂಡ ಪೊಲೀಸ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ ಹಗಲು ಇರುವನ್ನದೇ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ ಇವತ್ತಲ್ಲ ನಾಳೆ ಪೊಲೀಸ್ ಕೆಲಸ ಸಿಕ್ಕೇ ಸಿಗುತ್ತದೆ ಅನ್ನುವ ನಂಬಿಕೆ ನನಗಿದೆ ಅಣ್ಣ ನನಗಿದೆ ಆ ಸಂತೋಷದ ಕೆಳಗೆಗಾಗಿ ನಾನು ಕೂಡ ಹಗಲು ನದಿ ಆ ದೇವರಲ್ಲಿ ತಪಸ್ ಮಾಡ್ತಾ ಇದ್ದೀನಿ ಅತ್ತಿಗೆ ನೀವು ನಮ್ಮ ಪಾಲಿನ ದೇವರ ದೇವರು ಇದೇ ಸಮಯದಲ್ಲಿ ಒಂದು ಸುಂದರ ಗೀತೆಯನ್ನು లక్కీ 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 ల జనాల